ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸ್ವಾತಿ ಕಿರಣ್. ನನ್ನ ಊರು ಪರ್ಕಳ. ನಾನು ಸಂಸ್ಕೃತ ವಿಷಯದಲ್ಲಿ ರಿಸರ್ಚನ್ನು ಹಾಗೆ ಫ್ರೀಲ್ಯಾನ್ಸ್ ಕ್ಲೇ ಜ್ಯುವೆಲ್ರಿ ಮೇಕಿಂಗನ್ನು ಹವ್ಯಾಸವಾಗಿ ಮಾಡಿಕೊಂಡಿದ್ದೇನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ Sri Durgparameshwari Yajnashala registered Panchanabettu Hiriyadka ಇವರ ವತಿಯಿಂದ ನಡೆದಂತಹ ಶ್ರಾವಣ ಸುಜ್ಞಾನಮ್ ಅನ್ನುವ ತ್ರೈಮಾಸಿಕ ಆನ್ಲೈನ್ ಪ್ರಶಿಕ್ಷಿಕ ವರ್ಗ ಏನಿದೆ, ಇದರಲ್ಲಿ ನಾನು ಸರಳ ಸಂಸ್ಕೃತ ಹಾಗೆ ದೇವಪೂಜೆ ತರಗತಿಗಳಲ್ಲಿ ಭಾಗಿಯಾಗಿದ್ದೆ. ಸಂಸ್ಕೃತದ ಹಿನ್ನೆಲೆ ನನಗೆ ಒಂದು ಸ್ವಲ್ಪ ಇರುವುದರಿಂದ ನಾನು ಆಡು ಭಾಷೆಯಲ್ಲಿ ಸಂಸ್ಕೃತವನ್ನು ಯಾವ ರೀತಿ ಮಾಡಿಕೊಳ್ಬಹುದು ಅನ್ನುವ ಕಾರಣಕ್ಕಾಗಿ ಕುತೂಹಲದಿಂದ ಈ ಒಂದು ತರಗತಿಗೆ ಬಂದಿದ್ದೆ. ಆಮೇಲೆ ಆಧ್ಯಾತ್ಮಿಕ ವಿಷಯ ನನ್ನ ತುಂಬ ನೆಚ್ಚಿನದ್ದಾಗಿದೆ. ಹಾಗಾಗಿ ಇದರಲ್ಲಿ ದೇವಪೂಜೆಯನ್ನು ವಿಧಿವಿಧಾನಗಳ ಮೂಲಕ ಹೇಗೆ ಅಳವಡಿಸ್ಕೊಳ್ಬೋದು ಅನ್ನೋದು ನಾನು ಈ ಒಂದು ತರಗತಿಗಳಿಂದ ಕಲಿತ್ಕೊಂಡೆ. ಪ್ರತಿ ಒಂದು ತರಗತಿಯು ಅರ್ಥಪೂರ್ಣವಾಗಿತ್ತು. ಯಾಕೆಂದರೆ ನಮಗೆ ಸಿಕ್ಕಿದ ಶಿಕ್ಷಕರು ಏನಿದ್ದಾರೆ ಅವರು ವಿದ್ವತ್ ಸಾಧಕರಾಗಿದ್ದರು. ಆಮೇಲೆ ಅವರಿಗೆ ಬರೀ ಕಲಿಸುವ ಒಂದು ದೃಷ್ಟಿಕೋನ ಅಲ್ಲದೆ ಸಂಸ್ಕೃತವನ್ನು, ಸಂಸ್ಕೃತಿಯನ್ನು ಜನಮಾನಸದಲ್ಲಿ ಹೇಗೆ ಉಳಿಸ್ಬೇಕು, ಬೆಳೆಸಬೇಕು ಅನ್ನುವ ದೂರದೃಷ್ಟಿ ಕೂಡ ಇದ್ದ ಹಾಗೆ ನಮಗವರು ಪ್ರತಿದಿನವೂ ಕೂಡ ಚರ್ಚೆಯಲ್ಲಿ ಭಾಗವಹಿಸುವ ಅವಕಾಶ ಕೂಡ ಕೊಟ್ಟಿದ್ದರು. ನಮ್ಮಲ್ಲಿ ಏನೇ ಒಂದು ಪ್ರಶ್ನೆ ಇದ್ದರೂ ಯಾವುದೇ ಸಮಯದಲ್ಲೂ ಅದನ್ನು ಕೇಳುವಂತಹ ಹಾಗೆ ಅದನ್ನು ಅವರು ತುಂಬ ಸರಳವಾಗಿ ಅದನ್ನು ಉತ್ತರಿಸುವ ಒಂದು ಒಳ್ಳೆಯ ವಿಚಾರ ಕೂಡ ಮಾಡಿದರು. ಹೀಗಾಗಿ ಈ ನಮ್ಮ ತ್ರೈಮಾಸಿಕ ಕಾರ್ಯಕ್ರಮ ಏನಿದೆ ನನ್ನ ಅನುಭವಕ್ಕೆ ತುಂಬ ಖುಷಿ ಕೊಟ್ಟಂಥದ್ದು. ಹಾಗೆ ನನಗಾದ ಉಪಯೋಗ ನಾನು ಹೇಳ್ತೇನೆ. ನಾನು ಸಂಸ್ಕೃತ ವಿದ್ಯಾರ್ಥಿ ಆಗಿದ್ದರೂ ಕೂಡ ಕೆಲವೊಂದು ಇತ್ತೀಚಿನ ಸಂಸ್ಕೃತ ವೆಬ್ಸೈಟ್ಗಳಾಗಿರ್ಬೋದು ಅಥವಾ ಕೆಲವೊಂದು ಪುಸ್ತಕಗಳಾಗಿರ್ಬೋದು, ಅದು ನಮಗೆ ಸ್ವಲ್ಪ ಕಷ್ಟ ಹುಡುಕೋದು. ಆದರೆ ನಮ್ಮ ಈ ಶಿಕ್ಷಕರು ಏನಿದ್ದಾರೆ, ಆ ವ್ಯಾಕರಣಕ್ಕೆ ಯಾವುದೆಲ್ಲ ಸಂಬಂಧಪಟ್ಟ ಪುಸ್ತಕಗಳು ಸಿಗ್ತವೆ, ಮತ್ತು ಯಾವೆಲ್ಲ ವೆಬ್ಸೈಟ್ಗಳನ್ನು ನಮಗೆ ಈಸಿಯಾಗಿ ನಾವು ಹೇಗೆ ಹುಡ್ಕೊಳ್ಬೋದು, ಈ ಥರ ಎಲ್ಲ ನಮಗೆ ದಾರಿ ತೋರಿಸಿ ಸಂಸ್ಕೃತ ಓದುವುದರ ಜೊತೆಗೆ ಆ ಒಂದು ಅರ್ಥವನ್ನು ಕಂಡುಕೊಳ್ಳೋದೇನಿದೆ ಅದು ತುಂಬ ಸರಳವಾಗಿ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ನಾನು ತುಂಬ ಋಣಿಯಾಗಿದ್ದೇನೆ ಅವರಿಗೆ. ಎಲ್ಲ ನನ್ನ ಶಿಕ್ಷಕ ವರ್ಗದವರಿಗೆ ಧನ್ಯವಾದಗಳು. ಈ ನಿಮ್ಮ ಶಿಕ್ಷಕ ಪರಂಪರೆ ಏನಿದೆ ಇದು ಮತ್ತೆ ಮತ್ತೆ ಮುಂದುವರಿಲಿ. ಜನಸಾಮಾನ್ಯರಿಗೂ ಕೂಡ, ಸಾಮಾನ್ಯರಲ್ಲಿ ಸಾಮಾನ್ಯರೂ ಕೂಡ ಸಂಸ್ಕೃತವನ್ನು, ಸಂಸ್ಕೃತಿಯನ್ನು ನಿಮ್ಮಿಂದ ಅವರಿಗೆ ಆ ಜ್ಞಾನ ಏನಿದೆ ಅದು ಇನ್ನೂ ಸಿಕ್ಕಿ ಎಲ್ಲರ ಬಾಳು ಬೆಳಗಲಿ ಅಂತ ಹೇಳ್ತಾ, ನಿಮ್ಮ ಈ ಸಂಸ್ಥೆ ರಾಜ್ಯ ಮಟ್ಟದಲ್ಲೂ ರಾಷ್ಟ್ರ ಮಟ್ಟದಲ್ಲೂ ಹೆಸರುವಾಸಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.